ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ಜನಸಂಖ್ಯೆಯ ಅನುಪಾತಕ್ಕೆ ಹೋಲಿಸಿದ್ರೆ ಪ್ರಪಂಚದಲ್ಲೇ ಅತಿ ಹೆಚ್ಚು ಯುವಕರನ್ನ ಹೊಂದಿರುವ ರಾಷ್ಟ್ರ ಭಾರತ. ಇದು ನಮ್ಮ ದೇಶದ Shakti ಕೂಡ ಹೌದು. ಯಾಕಂದ್ರೆ ದೇಶವೊಂದರ ಶ್ರೇಯೋಭಿವೃದ್ಧಿಯಲ್ಲಿ ಅಲ್ಲಿನ ಯುವ ಜನಾಂಗ ನಿರ್ವಹಿಸುವ ಪಾತ್ರ ಮಹತ್ವದ್ದಾಗಿರುತ್ತೆ. ಈ ಯುವ Shakti ಸಮರ್ಥವಾಗಿ ಬಳಕೆಯಾಗುವಂತೆ ನೋಡಿಕೊಂಡ್ರೆ ದೇಶ ಯಶಸ್ಸಿನ ಕಡೆ ಸಾಗುವುದರಲ್ಲಿ ಸಂಶಯವೇ ಇರೋದಿಲ್ಲ. ನಮ್ಮ ದೇಶದ ಯುವ ಜನತೆಯ ಸಂಖ್ಯೆ ಈ ವರ್ಷ 420 ದಶಲಕ್ಷ ತಲುಪುವ ನಿರೀಕ್ಷೆ ಇದೆ. ಅಂದ್ರೆ ನಮ್ಮ ದೇಶದ ಜನಸಂಖ್ಯೆಯಲ್ಲಿ 29%ರಷ್ಟು ಯುವಜನರೇ ತುಂಬಿದ್ದಾರೆ. ಆದ್ರೆ ಇಷ್ಟೊಂದು ಪ್ರಮಾಣದ ಯುವ ಜನತೆಯನ್ನ ಸಮರ್ಥವಾಗಿ ಬಳಸಿಕೊಳ್ಳುವ ನಿಟ್ಟಿನಲ್ಲಿ ನಾವು ಯೋಚಿಸಿದ್ದು ಬಹಳ ಕಡಿಮೆ. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆಯು ಬಿಡುಗಡೆ ಮಾಡಿದ ಭಾರತದ ಉದ್ಯೋಗ ಸ್ಥಿತಿಯ ವರದಿ 2024ರ ಪ್ರಕಾರ ನಮ್ಮ ದೇಶದಲ್ಲಿನ ನಿರುದ್ಯೋಗಿಗಳ ಪೈಕಿ 83%ರಷ್ಟು ಯುವಜನರೇ ಇದ್ದಾರೆ. ಪ್ರೌಢಶಿಕ್ಷಣ ಪಡೆದ ನಿರುದ್ಯೋಗಿ ಯುವಜನರ ಪ್ರಮಾಣ 2000ನೇ ಇಸ್ವಿಯಲ್ಲಿ 35.2ರಷ್ಟು ಇದ್ದಿದ್ದು, 2022ನೇ ಇಸವಿಯಲ್ಲಿ 65.7ರಷ್ಟಕ್ಕೆ ಏರಿಕೆಯಾಗಿದೆ. ಈ ವರದಿಯಲ್ಲಿನ ಪ್ರಮುಖವಾದಂತಹ ಮತ್ತೊಂದು ವಿಷಯ ಅಂದ್ರೆ 2010ರಿಂದ 2019ರ ನಡುವೆ ಉದ್ಯೋಗ, ಶಿಕ್ಷಣ ಅಥವಾ ತರಬೇತಿಯಲ್ಲಿ ತೊಡಗಿಕೊಂಡಿಲ್ಲದ ಯುವಜನರ ಪಾಲು ಸರಾಸರಿ 29.2ರಷ್ಟಿದೆ. ಇದು ದಕ್ಷಿಣ ಏಷ್ಯಾದಲ್ಲಿಯೇ ಅತಿ ಹೆಚ್ಚು. ಇದರಿಂದಾಗಿಯೇ ಒಂದೆಡೆ ಕುಶಲ ಕೆಲಸಗಳಿಗೆ ಉದ್ಯೋಗಿಗಳೇ ಸಿಗ್ತಾ ಇಲ್ಲ ಅಂತ ಉದ್ಯಮ ವಲಯ ದೂರ್ತಾ ಇದ್ರೆ, ಇನ್ನೊಂದೆಡೆ ನಿರುದ್ಯೋಗಿ ವಿದ್ಯಾವಂತರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ದೊಡ್ಡ ಮಟ್ಟದ ನಿರುದ್ಯೋಗ ಸೃಷ್ಟಿಸುವ ಸಂಕಟ ಮತ್ತು ಅತೃಪ್ತಿಯ ನಮ್ಮ ಸಮಾಜದ ಮೇಲೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಗಂಭೀರ ಪರಿಣಾಮಗಳನ್ನ ಉಂಟು ಮಾಡ್ತಿದೆ. ಇದನ್ನ ಅರಿತೇ ಈ ಪರಿಣಾಮಗಳನ್ನ ತಡೆಯಲು ಕರ್ನಾಟಕ ಸರ್ಕಾರ ಯುವ ಜನತೆಯ ಕೌಶಲ್ಯವನ್ನ ಹೆಚ್ಚಿಸಲು ಮತ್ತು ಅವರಿಗೆ ಅಗತ್ಯ ಉನ್ನತ ಶಿಕ್ಷಣ ದೊರೆಯುವಂತೆ ಮಾಡಲು ನಿರ್ಧರಿಸಿದೆ. ಇದಕ್ಕಾಗಿಯೇ yuvanidhi ಯೋಜನೆಯನ್ನ ಜಾರಿಗೆ ತಂದಿದೆ. yuvanidhi ಯೋಜನೆ ಮೂಲಕ ನಿರುದ್ಯೋಗ ಸಮಸ್ಯೆಗೆ ಪರಿಹಾರ ರೂಪಿಸುವ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆಯನ್ನ ಇಟ್ಟಿದೆ. yuvanidhi ಯೋಜನೆಯ ಅಡಿ ಪದವಿ ಪಡೆದು ಕೆಲಸ ಇಲ್ಲದ ಯುವಕ ಯುವತಿಯರಿಗೆ ಒಂದು ವರ್ಷದವರೆಗೆ ಪ್ರತಿ ತಿಂಗಳು 3,000 ರೂಪಾಯಿ ಮತ್ತು ಡಿಪ್ಲೊಮೊ ಮಾಡಿ ಕೆಲಸ ಇಲ್ಲದ ಯುವಕ ಯುವತಿಯರಿಗೆ ಪ್ರತಿ ತಿಂಗಳು 1,500 ರೂಪಾಯಿಯನ್ನ ಕೊಡಲಾಗ್ತಾ ಇದೆ. ಈ ಯೋಜನೆ 2 ವರ್ಷಗಳ ಅವಧಿಯದ್ದಾಗಿದ್ದು, ಈ ಸಂದರ್ಭದಲ್ಲಿ ಯುವಜನತೆ ತಮಗೆ ಅಗತ್ಯವಿರುವ ಕೌಶಲ್ಯವನ್ನ ಕಲಿಯಬಹುದು ಅಥವಾ ಉನ್ನತ ಶಿಕ್ಷಣ ಪಡೆದುಕೊಳ್ಳಬಹುದು.
ಈ ರೀತಿಯ ರಾಜ್ಯ ಸರ್ಕಾರದ ಹಲವಾರು ಕಲ್ಯಾಣ ಕಾರ್ಯಕ್ರಮಗಳಿಂದಾಗಿಯೇ ರಾಜ್ಯದ ಕಾರ್ಮಿಕ ಪಡೆಯ ಭಾಗವಹಿಸುವಿಕೆ ದರ ಅಂದ್ರೆ LFPR ಏರಿಕೆಯಾಗುತ್ತಲೇ ಇದೆ. ಉದಾಹರಣೆಗೆ 2021-22ರಲ್ಲಿ 54.7% ಇದ್ದಿದ್ದು 2022-23ರಲ್ಲಿ 57ಕ್ಕೆ ಏರಿಕೆಯಾಗಿದೆ. ಹೀಗಾಗಿ ರಾಜ್ಯದಲ್ಲಿನ ನಿರುದ್ಯೋಗ ದರ ಕೂಡ 2021-22ರಲ್ಲಿ 3.2% ಇದ್ದಿದ್ದು 2022-23ರಲ್ಲಿ 2.4ಕ್ಕೆ ಇಳಿಕೆಯಾಗಿದೆ ಅಂತ ಆರ್ಥಿಕ ಸಮೀಕ್ಷೆ ತಿಳಿಸಿದೆ. ಯುವಜನತೆಗೆ ಕೌಶಲ್ಯ ಕಲಿಸಲು ಅಂದ್ರೆ ಸ್ಕಿಲ್ ಹೇಳಿಕೊಡಲು ರಾಜ್ಯ ಸರ್ಕಾರ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿದೆ. ಕೌಶಲ್ಯ ಅಭಿವೃದ್ಧಿ ನೀತಿಯನ್ನ ಪ್ರಕಟಿಸಿದೆ. ಅದರಲ್ಲಿ ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಹೆಸರಿನಲ್ಲಿ ಪ್ರತ್ಯೇಕ ಇಲಾಖೆಯನ್ನೇ ತೆರೆದಿದೆ. ಈ ಇಲಾಖೆಯ ಅಡಿ ಒಟ್ಟು 11 ಸಂಸ್ಥೆಗಳು ಕೆಲಸ ಮಾಡ್ತಿವೆ. ಯಾವುದಾದರೂ ಸ್ಕಿಲ್ ಕಲಿತು ಉದ್ಯೋಗ ಪಡೆಯಲು ಮುಂದಾಗುವ ಯುವ ಜನರಿಗೆ ಆರ್ಥಿಕವಾಗಿಯೂ ಬೆಂಬಲ ನೀಡಬೇಕೆನ್ನುವ ಉದ್ದೇಶದಿಂದ yuvanidhi ಯುವ ಜನತೆಯ ಉಜ್ವಲ ಭವಿಷ್ಯಕ್ಕಾಗಿ ಎಂಬ ಶೀರ್ಷಿಕೆಯ ಅಡಿ ಹಣಕಾಸಿನ ನೆರವನ್ನ ನೀಡ್ತಾ ಇದೆ. ಇದರಿಂದ ರಾಜ್ಯದ ಯುವ ಜನರ ಭವಿಷ್ಯ ಉಜ್ವಲವಾಗಿ ದೇಶದ ಅಭಿವೃದ್ಧಿಗೆ ತಮ್ಮದೇ ಆದಂತಹ ಕೊಡುಗೆ ನೀಡಲಿದ್ದಾರೆ ಎಂಬುದರಲ್ಲಿ ಅನುಮಾನವಿಲ್ಲ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.